ಸವ್ವಸಾಹುಣಂ. ಏಸೋ ಪಂಚ ನಮೋ ಯಾರೋ ಸವ್ವ ಪಾವಪ್ಪನಾಶನೋ ಮಂಗಲಾನಂಚ ಸವ್ವೇಸಿಂ ಪಡಮಂ ಹವೈ ಮಂಗಲಂ ಪಡಮಂ ಹವೈ ಮಂಗಲಂ. ಜೋಲು ಪಂಚ ಪರಮೇಷ್ಠಿ ಭಗವಾನ್ ಕಿ ಜೋಲು ಚೌಬೀಸು ತೀರ್ಥಂಕರ ಭಗವಾನ್ ಕಿ ಜೈ. ಜೋಲು ದೇವಾದೇಶ ಆದಿನಾಥ ಭಗವಾನ್ ಕಿ ಜೈ. ವರ್ತಮಾನ ಶಾಸನ ನಾಯಕ ಮಹಾವೀರ ಭಗವಾನ್ ಕಿ ಜೈ. ಸಂತ ಶ್ರೀ ಶ್ರೀ ವಿದ್ಯಾಸಾಗರ್ ಜಿ ಮಹಾರಾಜ್ ಕಿ ಜೈ. ಸಮಸ್ತ ಆಚಾರ್ಯ ಸಂಘ ಕಿ ಜೈ. ಪೇಜ್ ನಂಬರ್ 87.
97.
97 ರೀ.
ಐದನೇ ಗುರಾಣಿ ಅಂತ ಹೇಳಿದ್ರಲ್ಲ.
109 ತೆಗಿಬೇಕ.
109, 109, 109.
ಪ್ರಶ್ನೋತ್ತರ ತೆಗಿಲ್ಲ.
ಪ್ರಶ್ನೋತ್ತರ ತೆಗೀರಿ. 109. ಐದನೇ ಗುರಾಣಿಯ ಪ್ರಶ್ನೋತ್ತರಗಳು. ಬಡಭಾಗಿ, ಬಡಭಾಗಿ ಅಂತ ಯಾರು ಹೇಳ್ತಾರೆ? ಮಹಾಭಾಗ್ಯಶಾಲಿಗಳಿಗೆ. ಮಹಾಭಾಗ್ಯಶಾಲಿಗಳು ಯಾರು?
ಮುನಿ
ಮುನಿರಾಜರಿದ್ದಾರೆ. ಮುನಿ ಮಹಾರಾಜರೇ ಮಹಾಭಾಗ್ಯಶಾಲಿ. ಯಾಕೆ? ಸಮಸ್ತ ಪರಿಗ್ರಹವನ್ನು ತ್ಯಾಗ ಮಾಡುವಂತಹ ಶಕ್ತಿ ಅವರಿಗೆ ದೊರೆತಿದೆ.
ಇದೆ.
ಅದರಿಂದ ಅವರು ಮಹಾಭಾಗ್ಯಶಾಲಿಗಳಿದ್ದಾರೆ. ನಿರ್ಗ್ರಂಥ ಮುನಿಗಳು ಹೇಗಿದ್ದಾರೆ? ಸಂಸಾರ ವಿಷಯ ಭೋಗಗಳಿಂದ ವಿರಕ್ತರ. ಇದನ್ನು ಹೆಂಗೆ ಕೊಡ್ಬೋದು? ಸಂಸಾರ ವಿಷಯ ಭೋಗಗಳನ್ನ ವಿರಕ್ತರಾಗಿದ್ದಾರೆ. ಅಲ್ಲಿ ನಿಗ್ರಂಥ ಮುನಿಗಳು, ಇವರು ಏನೇನೋ ಬೇರೆ ಹೆಸರುಗಳು ಕೊಟ್ಟು ಕೊಡ್ಬೋದು. ಅದನ್ನು ಬನ್ನಿ ಇಲ್ಲಿ ಮೇಲ್ಗಡೆ ಹೆಸರು ಮಹಾವ್ರತಧಾರಿ ಮುನಿರಾಜರು ಏನಿದ್ದಾರೆ? ಮಹಾಭಾಗ್ಯಶಾಲಿಗಳಿದ್ದಾರೆ, ಬಡಭಾಗ್ಯ. ಅದನ್ನು ಅದರಲ್ಲಿ ಕೊಡ್ತಾರೆ. ಕೆಳಗಡೆ ಉತ್ತರ ಮೇಲ್ ಬರುತ್ತೆ. ಮೇಲ್ಗಡೆ ಪ್ರಶ್ನೆ ಇರೋ ಜಾಗದಲ್ಲಿ ನಾಲ್ಕು ಉತ್ತರ ಬರುತ್ತೆ. ವೈರಾಗ್ಯ ಉತ್ಪನ್ನ ಮಾಡುವ ವಸ್ತು ಯಾವುದು? 12 ಭಾವನೆಗಳು. ಅದರಲ್ಲಿ 16 ಭಾವನೆ, 12 ಭಾವನೆ, ಏನೇನೋ ಬೇರೆ ಬೇರೆ ನಾಲ್ಕು ಉತ್ತರ ಕೊಡುವಾಗ ಹಾಗೆಲ್ಲ ಕೊಟ್ಟಿರ್ತಾರೆ. ನೀವು ನೋಡಿಕೊಂಡು ಕೊಡ್ತಾರೆ, ಅದೇ ರೀತಿ ಕೊಡ್ತಾರೆ. 12 ಭಾವನೆಯಿಂದ ಸಂಖ್ಯೆಗಳು ಕೊಡ್ತಾರೆ, 12 ಭಾವನೆ ಅಂತ ಕೊಡ್ತಾರೆ, 16 ಭಾವನೆ ಅಂತ ಕೊಡ್ತಾರೆ,
52.
22 ಪರಿಚಯಗಳು ಅಂತ ಕೊಡ್ತಾರೆ. ಆ ಥರ ಬೇರೆ ಕೊಡ್ತಾರೆ. ಅದನ್ನು ನೀವು ಆರಿಸಿ ಬರೀಬೇಕು. ಏನು ಚಿಂತನೆ ಮಾಡಿದ್ರೆ ವೈರಾಗ್ಯ ಉತ್ಪನ್ನ ಆಗುತ್ತೆ? ದ್ವಾದಶಾನುಪ್ರೇಕ್ಷೆಯನ್ನು ಚಿಂತನೆ ಮಾಡೋದ್ರಿಂದ ವೈರಾಗ್ಯ ಉತ್ಪನ್ನ ಆಗುತ್ತೆ. ಆತ್ಮವನ್ನು ಅರಿಯುವುದರಿಂದ ಎಂತಹ ಸುಖ ಪ್ರಕಟವಾಗುತ್ತೆ? ಯಾವಾಗ ಜೀವನು ಆತ್ಮಸ್ವರೂಪವನ್ನು ತಿಳಿತಾನೆ, ಆಗ ಜೀವನು ಮೋಕ್ಷ ಸುಖವನ್ನು ಪಡೀತಾನೆ. ಜಿಮಿ ಜ್ವಲನ ಶಬ್ದಾರ್ಥ. ಜಿಮಿ ಎಂದರೆ ಸಮಾನ, ಜ್ವಲ ಅಂದರೆ ಜ್ವಲನ ಅಂತಂದರೆ ಅಗ್ನಿ, ಅಗ್ನಿಗೆ ಸಮಾನ. ಅನಿತ್ಯ ಭಾವನಾ ಅಂದ್ರೇನು? ಅನಿತ್ಯ ವಸ್ತುಗಳು ಅಂದರೆ ಯಾವುದು ಶಾಶ್ವತ ಅಲ್ಲ. ಆತ್ಮನನ್ನು ಬಿಟ್ಟು ಮಿಕ್ಕಿದ್ದು ಯಾವುದೂ ಶಾಶ್ವತ ಅಲ್ಲ. ಕಣ್ಣಿಗೆ ಕಾಣುವಂಥ ಯಾವ ವಸ್ತುಗಳು ಕೂಡ, ಆತ್ಮನನ್ನು ಬಿಟ್ಟು ಯಾವ ವಸ್ತುಗಳು ಕೂಡ ಶಾಶ್ವತ ಅಲ್ಲ. ಯಾಕೆ? ಕಣ್ಣಿಗೆ ಕಾಣ್ದಲ್ಲೇ ಇನ್ಯಾವ ವಸ್ತು ಇದೆ? ಧರ್ಮ ಇದೆ, ಅಧರ್ಮ ಇದೆ. ಆಕಾಶ ಕಣ್ಣಿಗೆ ಕಾಣ್ತಿದೆ, ಆದರೆ ಎಷ್ಟು ದೊಡ್ಡದು ಗೊತ್ತಿಲ್ಲ. ಕಾಲ ಇದು ಕಣ್ಣು. ಆದರೆ ಕಣ್ಣಿಗೆ ಕಾಣ್ತಿರೋದು ಯಾವುದು? ಪುದ್ಗಲ ಒಂದೇ.
ಅಜೀವ ವಸ್ತು ಒಂದೇ ನಮ್ಮ ಕಣ್ಣಿಗೆ ಕಾಣ್ತಾ ಇರೋದು.
ಪುದ್ಗಲ ಜೀವ
ಮಿಕ್ಕಿದ್ದೆಲ್ಲ ಅನುಭವಕ್ಕಷ್ಟೇ ಬರುತ್ತೆ ಹೊರತು ಕಣ್ಣಿಗೆ ಕಾಣೋದಿಲ್ಲ.
ಕಾಣೋದಿಲ್ಲ.
ಆ
ಜೀವ ವಸ್ತು ಕಾಣೋದೇ ಇಲ್ಲ.
ಜೀವನೂ ಕಾಣಲ್ಲ. ಅಧರ್ಮ, ಧರ್ಮ, ಆಕಾಶ ಕಾಣುತ್ತೆ.
ಆಕಾಶ ಕಾಣ್ತತೆ,
ಕಾಲ,
ಕಾಲನೂ ಕಾಣೋದಿಲ್ಲ.
ಆಕಾಶ ನೀಲಿಯಾಗಿ ಕಾಣೋದಕ್ಕೆ ಕಾರಣ ಪುದ್ಗಲ ದ್ರವ್ಯ. ಆಕಾಶನೂ ಬಣ್ಣರಹಿತವಾಗೇ ಇದೆಯಂತೆ. ಅದರಿಂದ ಇವೆಲ್ಲದು ಯಾವ್ದು ಕಣ್ಣಿಗೆ ಕಾಣುತ್ತೆ ಅದೆಲ್ಲದು ಕೂಡ ಪುದ್ಗಲ ಇದೆ, ಅಜೀವ ವಸ್ತು ಇದೆ. ಕಣ್ಣಿಗೆ ಆ ಅಜೀವ ವಸ್ತುಗಳೆಲ್ಲವೂ ಕೂಡ ಅಶಾಶ್ವತ ಇದೆ, ಶಾಶ್ವತ ಅಲ್ಲ. ಈ ರೀತಿ ಚಿಂತನೆ ಮಾಡೋದು ಅನಿತ್ಯ ಭಾವನೆ.
ಅನಿತ್ಯ ಭಾವನೆ.
ಅನಿತ್ಯ ಭಾವನೆ. ಕಾಮನ ಬಿಲ್ಲು ಮತ್ತು ಮಿಂಚಿನಂತೆ ನಾಶವಾಗುವ ವಸ್ತು ಯಾವುದು?
ಯೌವನ, ಮಡದಿ, ಮಕ್ಕಳು,
ಯೌವನ, ಮನೆ, ಮಡದಿ, ಮಕ್ಕಳು, ಗೋವು, ಆನೆ, ಕುದುರೆ, ದನ, ಸಂಪತ್, ನೌಕರ, ಚಾಕರ, ಪಂಚೇಂದ್ರಿಯ ವಿಷಯ ಇದೆಲ್ಲ.
ಕುದುರೆ, ಧನ, ಸಂಪತ್ತು, ನೌಕರ, ಸುಖ ವಸ್ತು.
ಇವತ್ತಿನ ಕಾಲದಲ್ಲಿ ತುಂಬ ಶ್ರೀಮಂತ ಅಂತ ಯಾರು ಹೇಳ್ತಾರೆ? ಹೆಚ್ಚು ಬ್ಯಾಂಕ್ ಬ್ಯಾಲೆನ್ಸ್ ಯಾರಿಗಿದೆ, ದೊಡ್ಡ ಬಂಗ್ಲೆ ಯಾರಿಗಿದೆ, ದೊಡ್ಡ ದೊಡ್ಡ ಕಾರ್, ಕೋಟಿ ಕೋಟಿ ರೂಪಾಯಿನ ಕಾರ್ ಯಾರ ಹತ್ತಿದೆ ಅವನನ್ನು ಅಂತಾರೆ.
ಅವರೇ
ಹಿಂದೆ ಭಾರತದಲ್ಲಿ ಯಾರ ಹತ್ರ ಹೆಚ್ಚು ಗೋ ಸಂಪತ್ತಿರ್ತಿತ್ತು ಅವನನ್ನು ಶ್ರೀಮಂತ ಅಂತ ಹೇಳ್ತಿದ್ರಂತೆ.
ಗೋ ಸಂಪತ್ತು ಆಕಳು.
ಇವತ್ತು ಹೆಗ್ಗಡೆ ಅವರ ಮನೆಯಲ್ಲಿ ಇದೆ 105 ಆಕಳುಗಳಿದೆ.
ಹ್ಮ್.
ಹೆಗ್ಗಡೆ ಅವ್ರ ಮನೆಯಲ್ಲಿ ಧರ್ಮಸ್ಥಳ
ಧರ್ಮಸ್ಥಳ.
ನಮ್ಮ ಅಕ್ಕನ ಮನ್ಯಾಗ 500 ಇದ್ದವು.
ಧರ್ಮಸ್ಥಳ.
ಇದ್ವು ಬೇರೆ, ಇರೋದೇ ಅಲ್ಲ.
ಈಗೂ ಅದಾವ್ರಿ, ಈಗೂ ಏನ್ರ ಒಂದು ಸುಮಾರು 200-250 ಅದಾವ.
ಹಾಂ ಅಂದ ಹಾಗೆ ಯಾರ ಮನೆಯಲ್ಲಿ ಗೋ ಸಂಪತ್ತು ಹೆಚ್ಚಿದೆ ಅವರನ್ನು ಶ್ರೀಮಂತರು ಅಂತ ಕರಿತಿದ್ರು ಭಾರತದಲ್ಲಿ.
ಹ್ಮ್.
ಎಷ್ಟು ಅದಾವ್ರಿ ಅಂಗಡಿಯವ್ರ ಮನ್ಯಾಗ? 100.
ಧರ್ಮಸ್ಥಳದಾಗ ಖರೆ ದಿದಿ ಹೆಣ ಏನೋ ಭಾಳ ಬಿದ್ದಾರು ಹಂಗೆ ಹಂಗೆ.
ಕಟ್ಟೋದಿಲ್ಲ ಏನಿಲ್ಲ ಅವ್ರು, ಹಂಗ ಒಂದು ಕೋಟೆ ಮಾಡಿರ್ತಾರೆ.
ಅದ ಇನ್ನೇನು.
ಕಾಮನ ಬಿಲ್ಲಿನ ಮಿಂಚಿನ.
ಅದೆಲ್ಲ ಆಯಿತು. ಅಶರಣ ಭಾವನೆ ಅಂತ ಯಾತಕ್ಕೆ ಹೇಳ್ತಾರೆ?
ಧರ್ಮವೇ ಶರಣಂದು.
ಧರ್ಮವನ್ನು ಬಿಟ್ಟು ಬೇರೆ ಯಾವುದೂ ಶರಣು ಇಲ್ಲ. ರಕ್ಷಣೆಯನ್ನು ಕೊಡಿ, ನಮ್ಮನ್ನು ಕಾಪಾಡಿ ಅಂತ ಕೇಳ್ಕೊಂಡು ಹೋಗೋದಕ್ಕೆ ಮೂರು ಲೋಕದಲ್ಲಿ ಧರ್ಮವನ್ನು ಬಿಟ್ಟು ಬೇರೆ ಯಾವುದೂ ಇಲ್ಲ ಅಂತ ಹೇಳಿ ಚಿಂತನೆ ಮಾಡೋದು ಅಶರಣ ಭಾವನೆ ಇದೆ. ಮರಣ ಹೊಂದುವ ಜೀವನ ಯಾವ ವಸ್ತುವಿಗೆ ಉಳಿಸಿಕೊಳ್ಳಲು ಸಾಧ್ಯವಿಲ್ಲ? ಚಿಂತಾಮಣಿ ರತ್ನ, ನವರತ್ನಗಳು, ರಕ್ಷಾಮಂತ್ರಗಳು, ತಂತ್ರಗಳು ಯಾವುದೂ ಕೂಡ ಉಳಿಸ್ಕೊಳ್ಳೋಕ್ಕಾಗಲ್ಲ. ನಿಮ್ದು ಕೋಟಿ ಕೋಟಿ ಆಸ್ತಿ ಇದೆ, ನಿಮ್ಮ ಕೋಟಿ ಕೋಟಿ ಆಸ್ತಿ ಮಾರಿ ನಿಮ್ಗೆ ಕೊಡ್ತೀನಿ ಅಂದರೂ ಯಾರೂ ಉಳಿಸ್ಕೊಳ್ಳೋಕ್ಕಾಗಲ್ಲ.
ಆಗಲ್ಲ.
ಸಂಸಾರ ಭಾವನೆ. ಜೀವನ ನಾಲ್ಕು ಗತಿಗಳಲ್ಲಿ ದುಃಖವನ್ನು ಭೋಗಿಸುತ್ತಾ 5 ಪ್ರಕಾರದ ಪರಿಭ್ರಮಣವನ್ನು ಮಾಡ್ತಾ ಇದ್ದಾನೆ. ಸಂಸಾರವು ಎಲ್ಲ ಪ್ರಕಾರಗಳಿಂದ ಸಾರರಹಿತವಾಗಿದೆ. ಇಲ್ಲಿ ಯಾವುದೂ ಸಾರ ಇಲ್ಲ, ಯಾವುದೇ ಒಂದು ಇಲ್ಲಿ ಅರ್ಥ ಇಲ್ಲ ಇಲ್ಲಿ ಬದುಕೋದ್ರಲ್ಲಿ. ಆದರೆ ಬದುಕಬೇಕು, ಕೆಸರಿನ ಕಮಲದ ಹಾಗೆ ಇಲ್ಲಿ ಬದುಕಿ ಈ ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡ್ಕೋಬೇಕು. ಇದರಲ್ಲಿ ಸುಖವು ಲೇಷ ಮಾತ್ರವೂ ಇಲ್ಲ.
ಹೀಗೆ ಚಿಂತನೆ ಮಾಡೋದಕ್ಕೆ ಸಂಸಾರದಲ್ಲಿ ಏನೂ ಸಾರ ಇಲ್ಲ, ಇಲ್ಲಿ ಸುಖ ಅನ್ನೋದು ಎಳ್ಳಷ್ಟು ಇಲ್ಲ ಅಂತ ಹೇಳಿ ಚಿಂತನೆ ಮಾಡೋದಕ್ಕೆ ಏನು ಸಂಸಾರ ಭಾವನೆ ಅಂತ ಹೇಳ್ತಾರೆ.
ಸಂಸಾರ.
ಸಂಸಾರ ಅಂದ್ರೇನು? ಪಂಚಪರಾವರ್ತನೆಗೆ ದ್ರವ್ಯ, ಕ್ಷೇತ್ರ, ಕಾಲ, ಭವ, ಭಾವ ಅಂತ ಹೇಳಿ 5 ಪರಾವರ್ತನೆಗಳಿದೆ.
ಕಾಲ, ಭಾವ, ಭವ.
ಅದಕ್ಕೆ ಸಂಸಾರ ಅಂತ ಹೇಳ್ತಾರೆ. ಸಂಸಾರ ಪಂಚಪರಾವರ್ತನೆ ಹೆಸರನ್ನ ಹೇಳಿ.
ದ್ರವ್ಯ, ಕ್ಷೇತ್ರ, ಕಾಲ, ಭಾವ, ಭವ ಎಂದು ಐದು ಪರಾವರ್ತನೆಗಳು, ಪಂಚ ಪರಾವರ್ತನೆ.
ಭಾವ, ಇದು ಪಂಚಪರಾವರ್ತನದ ಹೆಸರು. ಏಕತ್ವ ಭಾವನೆ ಅಂದ್ರೇನು? ಅನಾದಿ ಕಾಲದಿಂದ ಈ ಜೀವ 84 ಲಕ್ಷ ಯೋನಿಗಳಲ್ಲಿ ತಾನು ಮಾಡಿದ ಶುಭಾಶುಭ ಕರ್ಮದ ಫಲವನ್ನು ತಾನು ಒಬ್ಬನೇ ಅನುಭವಿಸ್ತಾ ಇದ್ದಾನೆ, ಎಲ್ಲ ಕಡೆ ಸುತ್ತುತ್ತಾ ಇದ್ದಾನೆ. ಯಾರು ಇದ್ರ ಜೊತೆಗೆ ಬರುವಂಥವರು ಇಲ್ಲ. ಏನು ಬರುತ್ತೆ ಬಿಡಪ್ಪ, ಪಾಪ ಪುಣ್ಯ ಅಷ್ಟೇ ಅಂತಾರಲ್ಲ, ಪಾಪ ಪುಣ್ಯ ಅಷ್ಟೇ ಬರೋದು ನಿಜವಾಗ್ಲೂ, ಬೇರೆ ಏನೂ ಬರೋದಿಲ್ಲ. ಇದನ್ನು ಹೇಳಿ ಇನ್ನು ಏಕತ್ವ ಭಾವನೆ ಇದೆ. ಈ ಜೀವನಿಗೆ ಯಾವ ಕರ್ಮ ಫಲಗಳು ಸಿಗುತ್ತೆ?
ಶುಭ ಅಶುಭ ಕರ್ಮ.
ಶುಭ ಅಶುಭ ಕರ್ಮ ಫಲಗಳು ಸಿಗುತ್ತೆ. ಕರ್ಮದ ಫಲವನ್ನು ಒಬ್ಬನೇ ಭೋಗಿಸುತ್ತಾನೋ ಅಥವಾ ಪರಿವಾರವೋ ಜೊತೆಯಲ್ಲಿ ಭೋಗಿಸ್ತಾನೋ?
ಒಬ್ಬನೇ ಭೋಗಿಸ್ತಾನೆ.
ಒಬ್ಬನೇ ಭೋಗಿಸ್ತಾನೆ.
ಒಬ್ಬನೇ.
ಒಬ್ಬನೇ ಭೋಗಿಸೋದಿಲ್ಲ ಅಂತಂದರೆ ದುಡಿಯೋನು ದುಡಿತಾ ಇರ್ತಾನೆ, ಮೆರೆಯೋನು ಮೆರಿತಾ ಇರ್ತಾನೆ, ಕೂತ್ಕೊಂಡು ತಿನ್ನೋರು ಕೂತ್ಕೊಂಡು
ಹ್ಮ್.
ಕುಂತ್ಕೊಂಡು ತಿಂತಾನೆ, ನಡ್ಕೊಂಡು ತಿನ್ನೋ ನಡ್ಕೊಂಡು ತಿಂತಾನೆ.
ತಿಂತಾ ಇರ್ತಾರೆ. ಹೆಂಗಾಗಿ ಸಾಧ್ಯ? ಎಲ್ಲರೂ ದುಡಿಬೇಕಿತ್ತು, ಎಲ್ಲರೂ ಮಾಡಬೇಕಿತ್ತು ಅಲ್ವಾ? ಹಾಗೇನಾಗಲ್ಲ. ಏಕೆಂದರೆ ಅವ್ರವ್ರು ಮಾಡಿದ್ದನ್ನು ಅವ್ರವ್ರ ಪಾತ್ರನ ಅವ್ರು.
ಶುಭ ಅಶುಭ ಕರ್ಮಗಳು.
ಸೀರಿ, ಸೀರಿ ಅಂತ ಸಿರಿ ಅಂದರೆ ಸಂಪತ್ತು, ಸೀರಿ ಅಂತ ಅಂದರೆ ಅರ್ಥ ಭಾಗಿದಾರ, ಜೊತೆಯಲ್ಲಿ ಹಂಚಿಕೊಳ್ಳುವವ, ಜೊತೆಯಲ್ಲಿರುವವ.
ಸಿರಿ. ಭಾಗಿದಾರ.
ಅನ್ಯತ್ಯ ಭಾವನೆ, ಪರಪದಾರ್ಥಗಳಿಂದ ಆತ್ಮನು ಭಿನ್ನನಾಗಿದ್ದಾನೆ, ಈ ಶರೀರದಿಂದಲೂ ಕೂಡ ಆತ್ಮ ಭಿನ್ನನಾಗಿದ್ದಾನೆ ಅಂತ ಚಿಂತನೆ ಮಾಡೋದು ಅನ್ಯತ್ವ ಭಾವನೆ. ಜಿಯತನ, ಜಿಯ ಅಂದರೆ ಜೀವ, ತನ ಅಂದರೆ ಶರೀರ.
ಶರೀರ.
ಜೀವ ಮತ್ತು ಶರೀರಕ್ಕೆ ಜಿಯತನ. ಶರೀರ ಮತ್ತು ಆತ್ಮದ ಸಂಬಂಧ ಹೇಗಿದೆ?
ಶರೀರ ಮತ್ತು ಆತ್ಮ ಹಾಲು ಮತ್ತು ನೀರಿನ.
ಹಾಲು ಮತ್ತು ನೀರಿನ. ಧನಧಾಮ, ಧನ ಅಂದರೆ ಅರ್ಥ ಹಣ, ಧಾಮ ಅಂದರೆ ಮನೆ.
ಧಾಮ ಅಂದರೆ ಮನೆ.
ಅಶುಚಿ ಭಾವನೆ ಎಂದರೇನು? ಈ ಶರೀರ 7 ಧಾತುಗಳಿಂದ ತುಂಬಿದೆ, ಅಶುಚಿಯಾಗಿದೆ ಅಂತ ಚಿಂತನೆ ಮಾಡೋದು ಅಶುಚಿ ಭಾವನೆ.
ಶರೀರ ಏಳು ಧಾತುಗಳಿಂದ ತುಂಬಿದೆ, ಅಶುಚಿಯಾಗಿದೆ ಎಂದು ಚಿಂತನೆ ಮಾಡುವುದೇ ಅಶುಚಿ ಭಾವನೆಯಾಗಿರುತ್ತದೆ.
ಅಶುಚಿ ಶರೀರದ ವರ್ಣನೆ ಮಾಡಿ, ಹೇಗಿದೆ ಈ ಶರೀರ?
ಮಾಂಸ, ರಕ್ತ, ಕೀವು, ಮೇದ ಮೊದಲಾದವುಗಳಿಂದ ತುಂಬಿರುವ ಚೀಲವಾಗಿದೆ ಮತ್ತು ಮೂಳೆ ಕೊಬ್ಬುಗಳಿಂದ ತುಂಬಿರುವುದರಿಂದ ಮಲಿನವಾಗಿದೆ.
ಮೂಳೆ ಮಾಂಸದ ತಡಿಕೆ ದೇಹವು, ಮೂಳೆ ಮಾಂಸದ ತಡಿಕೆ ಇದರೊಳಗೆ ತುಂಬಿದೆ.
ವಾಸನೆ.
ತುಂಬಿದೆ, ಚೀಲವಾಗಿದೆ, ತುಂಬಿದ ಚೀಲ.
ಹಾಂ, ಮಲಮೂತ್ರದ ಎಲ್ಲ ಅಶುಚಿ ವಸ್ತುಗಳು ಇದರೊಳಗಡೆ ತುಂಬಿಕೊಂಡಿವೆ.
ಪೂರಾ
ಅಸತ್ಯ.
ಅದರಿಂದ ಇದು ಅತ್ಯಂತ ಅಶುಚಿ ಅಂತ ಚಿಂತನೆ ಮಾಡೋದು ಅಶುಚಿ ಭಾವನೆ ಇದೆ.
ಅಶುಚಿ ಭಾವನೆ.
ಎಷ್ಟನೇದಾಯಿತು? ಆಶ್ರವ ಭಾವನೆ ಅಂದ್ರೇನು?
ಆಶ್ರವ ದುಃಖಮಯವಾಗಿದೆ ಚಿಂತನೆ ಮಾಡೋದಕ್ಕೆ ಆಶ್ರವ ಭಾವನೆ ಎನ್ನುತ್ತಾರೆ.
ಆಶ್ರವ ದುಃಖಮಯವಾಗಿದೆ ಎಂದು ಚಿಂತನೆ ಮಾಡೋದಕ್ಕೆ ಆಶ್ರವ ಭಾವನೆ. ಆಶ್ರವ ಏನಾಗಿದೆ?
ದುಃಖವಾಗಿ.
ದುಃಖಮಯವಾಗಿದೆ.
ಲೋಕದಲ್ಲಿ ನಿಮಗೆ ದಿನ ದಿನ ಹಣ ಜಾಸ್ತಿ ಬರ್ತಿದೆ ಅಂದರೆ ಬಹಳ ಸಂತೋಷ ಪಡ್ತೀರಾ. ಓ, ನಮ್ಮ ಮಗ ಏನು ದಿನ ದಿನ ವ್ಯಾಪಾರ ಇವತ್ತು ನಿನ್ನೆ 100, ಇವತ್ತು 200 ಜಾಸ್ತಿ ಆಗ್ತಿದೆ, ಒಂದಕ್ಕೆ ಡಬಲ್ ಆಗ್ತಿದೆ, ಬಹಳ ಖುಷಿ ಪಡ್ತೀರಾ. ಬರೋದನ್ನು
ಖುಷಿ.
ಖುಷಿ
ಖುಷಿಯಾಗುತ್ತೆ ಆಶ್ರವ. ಆದರೆ ಆಶ್ರವ ದುಃಖಮಯವಾಗಿದೆ ಅಂತ ಚಿಂತನೆ ಮಾಡೋದು.
ಹೋಗೋದು
ಏನೇನು ಬರ್ತಿದೆ ಲೋಕದಲ್ಲಿ ಸಿಗ್ತಿದೆಯಲ್ಲ ಇವತ್ತು, ಅದು ಒಂದಿನ ಬಿಟ್ಟು ಹೋಗೋದಿದೆ, ಅದು ಯಾವುದು ನಮ್ಮ ಹತ್ರ ಶಾಶ್ವತವಾಗಿರೋದಿಲ್ಲ ಅಂತ ಹೇಳಿ ಆಶ್ರವ ದುಃಖಮಯ. ಬರುವ ಖುಷಿ ಆಗುತ್ತೆ, ಹೊರಟೋದ್ರೆ
ದುಃಖ.
ದುಃಖ.
ಇವತ್ತ ಅಂಬಾನಿ ಮುಖ ತೋರಿಸಿದ್ರು. ಅಂಬಾನಿ 68 ಕಂಪನಿಗಳಲ್ಲಿ ಎಲ್ಲೋ ಕಡೆ ರೈಡ್ ಮಾಡಿದಾರಂತೆ.
ಅಂಬಾನಿ
ಏನಾಗಿದ್ರಲ್ಲ.
ರೈಡ್ ಆಗಿದೆ.
ಅಂಬಾನಿ ಕಂಪನಿ ಐತ್ರಿ,
ಹಾಂ, ಬೇಕಾದಷ್ಟಿದೆ ಅವನ ಕಂಪ್ನಿಗಳು.
ಭಾಳ ಐತ್ರಿ.
ಹಾಂ ಹಾಂ,
ಅಂಬಾನಿ ಶ್ರೀಮಂತ.
ರೈಟ್ ಅಂದ್ರೆ
ಇಲ್ಲ, ಈ ಲೋಕದಲ್ಲಿ ಯಾರ ಹತ್ರ ಸಮ್ಯಕ್ ದರ್ಶನ ಇದೆಯೋ ಅವನೇ ಶ್ರೀಮಂತ, ಅವನನ್ನು ಬಿಟ್ಟು ಯಾರೂ ಶ್ರೀಮಂತ ಅಲ್ಲ.
ದುಡ್ಡಿಂದ ಶ್ರೀಮಂತ, ಬೇರೆ ಏನು ಶ್ರೀಮಂತ?
ದುಡ್ಡು ಯಾರು ಮಾಡಿ ಅದನ್ನೇ ಹೇಳ್ತಿರೋದು, ಅದು ಯಾವಾಗ ಬಿಟ್ಟು ಹೋಗುತ್ತೋ ಗೊತ್ತಿಲ್ಲ ಅಂತ ಹೇಳಿ.
ಹಾಂ.
ಖರೆ ವ್ಯವಹಾರದಾಗ ಅಂತ ಶ್ರೀಮಂತರು, ಇದು ನಿಶ್ಚಯದಾಗ.
ಹಾಂ ಸರ್. ಯೋಗ ಶಬ್ದಾರ್ಥ ಮನವಚನ ಕಾಯದ ಪ್ರವೃತ್ತಿ, ಅದಕ್ಕೆ ಯೋಗ ಅಂತ ಹೇಳ್ತಾರೆ. ಯೋಗನ ಯೋಗದ ಏನೇನೋ ಹಾಕಿದ್ದಾರೆ, ಅವೆಲ್ಲ ಇಲ್ಲ, ನಾದ ಎಲ್ಲ ತೆಗೆದುಹಾಕಿ ಯೋಗ. ಯೋಗ ಶಬ್ದದ ಅರ್ಥ ಮನವಚನ ಕಾಯದ ಪ್ರವೃತ್ತಿ, ಯೋಗ ಅಂತ ಹೇಳ್ತಾರೆ.
ಮನ ವಚನ ಕಾಯ ಪ್ರವೃತ್ತಿಗೆ ಯೋಗ ಅಂತಾರೆ.
ಆಶ್ರವ ಹೇಗಾಗಿರುತ್ತೆ? ಆಶ್ರವ ಅತ್ಯಂತ ದುಃಖದಾಯಕವಾಗಿರುತ್ತೆ.
ದುಃಖ
ಬುದ್ಧಿವಂತರು ಅದನ್ನು ಏನು ಮಾಡ್ತಾರೆ?
ಬುದ್ಧಿವಂತರು ಅದನ್ನು ದೂರ ಮಾಡಿಬಿಡ್ತಾರೆ.
ದೂರ ಮಾಡ್ತಾರೆ ಅಂದ್ರೇನು?
ದುಃಖ.
ಕೂಸಿಸುವುದು
ಇಲ್ಲಿತ್ತು ಅದನ್ನು ತೆಗೆದು ಅಲ್ಲಿ ಇಟ್ಬಿಡ್ತಾರಾ?
ಇಲ್ಲ ಇಲ್ಲ ಇಲ್ಲ,
ಕೂಸಿಸುವುದು ಇವೆಲ್ಲ ಕೆಟ್ಟ ಕಾರ್ಯಗಳನ್ನು ಬಿಡ್ತಾರೆ.
ಬಿಟ್ಟು ಬಿಡ್ತಾರೆ ಅದನ್ನು ಚಿಂತೆ.
ಅಂಥವೆಲ್ಲ ಕಾರ್ಯಗಳನ್ನು ಬಿಟ್ಟು ಬಿಡ್ತಾರೆ, ಮಾಡೋದನ್ನು ಬಿಟ್ಟು
ಅಲ್ಲ ಆ ಕಡೆ ಎತ್ತಿಟ್ಟಿತ್ತಂದರೆ ಮತ್ತೆ ಯಾವಾಗ ಬೇಕೋ ಅವಾಗ ತೊಗೊಳಕ್ಕಾಗತ್ತೆ.
ತಗೋಕ ಅದು ತಗೋದೆಲ್ಲ ಇದು ಮಾಡೋದಿಲ್ಲ.
ಬುದ್ಧಿವಂತರದನ್ನು ಬಿಟ್ಟು ಬಿಡ್ತಾರೆ, ಅದನ್ನ ಇಟ್ಕೊ.
ದೂರ ಮಾಡ್ತಾರೆ, ದೂರ ಮಾಡ್ತಾರೆ.
ಸಂವರ ಭಾವನೆ ಅಂದ್ರೇನು? ಶುಭಾಶುಭ
ಶುಭ ಕರ್ಮಗಳನ್ನು
ಕರ್ಮಗಳನ್ನು ತಡೆಯುವುದು.
ಕರ್ಮಗಳನ್ನು ತಡೆಯುವುದರ ಬಗ್ಗೆ ಚಿಂತನೆ ಮಾಡೋದಕ್ಕೆ ಸಂವರ ಭಾವನೆ.
ತಡೆಯುವುದರ ಚಿಂತನೆ ಮಾಡೋದಕ್ಕೆ ಸಂವರ ಭಾವನೆ. ಶುಭ ಅಶುಭ ಶುಭ.
ಏನನ್ನು ಮಾಡಲಿಲ್ಲ, ಏನನ್ನು ಮಾಡಿದ್ದಾನೆ ಮತ್ತು ಏನನ್ನು ನಿಲ್ಲಿಸಿದ್ದಾನೆ ಮತ್ತು ಯಾವುದರಿಂದ ಸುಖಿಯಾಗಿದ್ದಾನೆ? ಜೀವನು ಪುಣ್ಯ ಪಾಪ
ಯಾರು ಪುಣ್ಯ ಪಾಪ ಮಾಡುವುದಿಲ್ಲವೋ ಮಾಡಲ್ಲವೋ ಅನುಭವದಲ್ಲಿ ಜ್ಞಾನವನ್ನು ಪಡೆದಿರುತ್ತಾರೋ ಅವರು ಬರತಕ್ಕ ತಡೆಗಟ್ಟಿರುತ್ತಾರೆ ಮತ್ತು
ಮಾಡೋದಿಲ್ಲ, ಮಾಡಲಿಲ್ಲವೋ, ಹಾಗೆ ಆತ್ಮನ ಅನುಭವದಲ್ಲಿ ಜ್ಞಾನವನ್ನು ಪಡೆದಿರುತ್ತಾರೋ ಅವರು ಬರತಕ್ಕ ಕರ್ಮಗಳನ್ನು ತಡೆಗಟ್ಟಿದ್ದಾರೆ ಮತ್ತು ಸಂವರದಿಂದ
ಸುಖವನ್ನು
ಸುಖವನ್ನು
ಸುಖವನ್ನು ಪಡೆಯುತ್ತಾರೆ.
ಪಡೆಯುತ್ತಾರೆ.
ಯಾವಾಗ ಕೆಟ್ಟದ್ದನ್ನು ಗುಂಗಾಡು ಬಹಳ ಬರ್ತಿತ್ತು, ಏನು ಮಾಡಿರಿ?
ಮಂಚರ್ದಾನಿ ಮಂಚರ್ದಾನಿ
ಹೊಗೆ ಹಾಕಿರಿ. ಹೊಗೆ ಹಾಕಿ ಒಂದು ಸ್ವಲ್ಪ ಹೊತ್ತಾದ ತಕ್ಷಣ ಬಾಗಿಲು ಮುಚ್ಚಿ ಹೊಗೆ ಆಫ್ ಮಾಡಿರಿ. ಈಗ ಅದನ್ನ ತಡೆದ್ರಿ ಅಲ್ವಾ? ತಡೆದಿದ್ದು ಸಂವರ.
ಹೌದು.
ತಡೆದ ಅದನ್ನು ತಡೆಗಟ್ಟೋದಕ್ಕೆ, ಆ ತಡೆಗಟ್ಟಿದ ಮೇಲೆ ನಿಮ್ಗೆ ಸುಖ ಆಯಿತೋ ಇಲ್ವೋ? ಗುಂಗಾಡು ಬರೋದು ನಿಂತ ಮೇಲೆ.
ಸುಖ.
ಆಯ್ತು, ಸ್ವಲ್ಪ.
ಹಾಗೆ ನಿರ್ಜರ ಭಾವನೆ, ಆತ್ಮದಿಂದ ಕರ್ಮ ಯಾವ ರೀತಿ ದೂರ ಆಗುತ್ತೆ, ನಾನು ಹೇಗಿದ್ದು ಕರ್ಮಗಳನ್ನೆಲ್ಲ ದೂರ ಮಾಡಲಿ ಅಂತ ಚಿಂತನೆ ಮಾಡೋದೇನಿದೆ ನಿರ್ಜರ ಭಾವನೆ ಇದೆ.
ಭಾವನೆ.
ಏನು ಮಾಡೋದ್ರಿಂದ ನಿರ್ಜರ ಆಗುತ್ತೆ?
ತಪಸ್ಸಿನ ಮೂಲಕ ಕರ್ಮವು ನಾಶವಾಗುತ್ತದೆ, ನಿರ್ಜರ ಎನ್ನುತ್ತಾರೆ.
ತಪಸ್ಸಿನ ಮೂಲಕ ಕರ್ಮ ನಾಶ ಆಗುತ್ತೆ, ಅದಕ್ಕೆ ನಿರ್ಜರ ಅಂತ ಹೇಳ್ತಾರೆ. ಆದರೆ ಸ್ಥಿತಿಯು ಪೂರ್ಣವಾದ ನಂತರ ಸ್ವಯಂ ಕರ್ಮ ನಾಶವಾಗುತ್ತೆ.
ಅಂದರೆ ಸ್ವಯಂ ಕರ್ಮನಾಶವಾಗುವುದು ಯಾವ ಕಾರ್ಯಕಾರಿ ಅಲ್ಲ.
ಅದು ಯಾವ ಕಾರ್ಯ, ಅದು ಕಾರ್ಯ ಅಂದರೆ ಅದರಿಂದ ಏನು ಪ್ರಯೋಜನ ಇಲ್ಲ, ತನ್ನಿಂದ ತಾನೇ ಬಿಟ್ಟು ಹೋಗುತ್ತೆ.
ಇಲ್ಲ.
ಜ್ವರ ಬಂತು, ಔಷಧಿ ತೊಗೊಂಡ್ರಿ, ಅನುಭವಿಸಿರಿ, ಬಿಟ್ಟು ಹೋಯಿತು. ಆದರೆ ಔಷಧಿ ತಗೊಳ್ದಲೇ ಮಹಾರಾಜರು ಸಹನೆ ಮಾಡ್ಕೋತಿದ್ರು.
ಹ್ಮ್
ಆಚಾರ್ಯಶ್ರೀ ಹೇಳ್ತಲೇ ಇರಲಿಲ್ಲ ಎಷ್ಟೋ ಸಲ.
ಹ್ಮ್.
ಪಾಪ
ಅದೇನಿದೆ ಇಚ್ಛಾಪೂರ್ವಕವಾಗಿ ಅದನ್ನು ಸಹನೆ ಮಾಡ್ತಿರೋದು ಇಲ್ಲ, ಅದೇನಿದೆ ನಿರ್ಜರ ಇದೆ.
ಇಚ್ಛಾಪೂರ್ವಕ ಸಹನೆ ಮಾಡುವುದು ನಿರ್ಜರ.
ತಪಸ್ಸಿನ ಮೂಲಕ ಕರ್ಮನಾಶ ಆಗುತ್ತೆ, ಅದಕ್ಕೆ ನಿರ್ಜರ ಅಂತೆ. ಇಚ್ಛಾಪೂರ್ವಕ ಮಾಡೋದು. ನಿರ್ಜರ ಆಗೋದ್ರಿಂದ ಏನಾಗುತ್ತೆ? ಶಿವಸುಖ ಅಂದರೆ ಮೋಕ್ಷ ಸುಖ ಪ್ರಾಪ್ತಿ.
ಮೋಕ್ಷ ಸುಖ ಪ್ರಾಪ್ತವಾಗುತ್ತದೆ.
ಶಿವಸುಖ ಅಂದ್ರೇನು?
ಮೋಕ್ಷ ಸುಖ.
ಮೋಕ್ಷ ಸುಖ ಅಂತ. ಲೋಕಭಾವನೆ ಅಂತ ಯಾತಕ್ಕೆ ಹೇಳ್ತಾರೆ? ಮೂರೂ ಲೋಕದ ಚಿಂತನೆಯನ್ನು ಮಾಡೋದಕ್ಕೆ. ಅದು ಲೋಕ, ಮಧ್ಯಲೋಕ, ಸ್ವರ್ಗಲೋಕದ ಚಿಂತನೆಯನ್ನು ಮಾಡೋದಕ್ಕೆ ಏನು ಹೇಳ್ತಾರೆ?
ಲೋಕಭಾವನೆ ಅಂತ.
ಲೋಕಭಾವನೆ. ಲೋಕವನ್ನು ಯಾರು ರಚಿಸಿದ್ದಾರೆ?
ಯಾರೂ ರಚಿಸಿಲ್ಲ,
ಯಾರೂ ರಚಿಸಿಲ್ಲ.
ಯಾರೂ ರಚನೆ ಮಾಡಿಲ್ಲ.
ಯಾರೂ ರಚಿತವಲ್ಲ.
ಲೋಕ ಯಾವುದರಿಂದ ಕೂಡಿದೆ?
ಆರು ದ್ರವ್ಯಗಳಿಂದ
ಆರು ದ್ರವ್ಯಗಳಿಂದ
ಆರು ದ್ರವ್ಯದಿಂದ ಕೂಡಿದೆ.
ಸಮೂಹದಿಂದ ಕೂಡಿದೆ.
ಕೂಡಿದೆ.
ಈ ಜೀವನಲೋಕದಲ್ಲಿ ಏಕೆ ಭ್ರಮಣ ಮಾಡ್ತಾ ಇದ್ದಾನೆ?
ಸಮತೆ ಇಲ್ಲದೆ ಈ ಜೀವನ ಲೋಕದಲ್ಲಿ ಅಲೆದಾಡುತ್ತಿರುತ್ತಾನೆ.
ಸಮತೆ ಇಲ್ಲದೆ. ಸಮತಾಭಾವ ಇಲ್ಲ. ಯಾತಕ್ಕೆ ಸಮತಾಭಾವ ಬೇಕು? ಸುಖದಲ್ಲಿ ಹಿಗ್ಗಬಾರ್ದು, ದುಃಖದಲ್ಲಿ ಕುಗ್ಗಬಾರ್ದು.
ಹೋಗಬಾರ್ದು.
ಕೊಟ್ಟರೆ ಒಳ್ಳೆಯವರು, ಕೊಡದಿದ್ರೆ ಕೆಟ್ಟವರು ಅಂತ ಅನ್ನಬಾರ್ದು.
ಅದೇ ಐತಲ್ಲ ಈಗ ಎಲ್ಲಾದ್ರೂ ಯಾರು ಕೊಟ್ಟಾರ ಅವರ ದೊಡ್ಡವರ, ಅವರು ನಮ್ಮವರ.
ಎಲ್ಲಿ ಹೋದರೂ ಅದರ
ಕೊಟ್ಟವನು ಒಳ್ಳೆಯವನು, ಕೊಡ್ದವನು ಕೆಟ್ಟವನು ಅಂತ ಹೇಳೋದು ದುಃಖದ ಜೀವನ ಇದೆ, ಅಲೆದಾಡೋಕ್ಕೆ ಕಾರಣ
ಕೊಡದಿದ್ದನು ಕೆಟ್ಟವನು.
ಇದೆಲ್ಲ ಶಾಸ್ತ್ರದಲ್ಲಿ
ಇದೆ.
ಸಮತೆಯಲ್ಲಿ ಇಲ್ಲದೆ ಈ ಜೀವ ಏನನ್ನು ಮಾಡೋಕ್ಕೆ ಸಾಧ್ಯ? ಬೋಧಿ ದುರ್ಲಭ ಭಾವನೆ ಅಂದ್ರೇನು?
ಸಮ್ಯಕ್ ಜ್ಞಾನದ ವೃದ್ಧಿಗಾಗಿ ಪದೇ ಪದೇ ಚಿಂತನೆ ಮಾಡದೆ ಬೋಧಿ ದುರ್ಲಭದ ಎನಿಸಿದೆ.
ಜ್ಞಾನದ ವೃದ್ಧಿಗಾಗಿ ಪದೇ ಪದೇ ಚಿಂತನೆ ಮಾಡು. ಧರ್ಮದ ಚಿಂತನೆ. ಈ ಪದೇ ಪದೇ ಏನು ಚಿಂತನೆ ಮಾಡ್ತಾನೆ? ಧರ್ಮದ ಚಿಂತನೆಯನ್ನು ಮಾಡಬೇಕು.
ಧರ್ಮದ ಚಿಂತನೆ, ಧರ್ಮದ ಚಿಂತನೆ.
ಅದಕ್ಕೆ ಬೋಧಿ ದುರ್ಲಭ ಭಾವನೆ.
ಬೋಧಿ ಅಂದರೆ ಸಮ್ಯಕ್ ದರ್ಶನ ದರ್ಶನ.
ಈ ಜೀವನು ಅನಂತ ಸಾರಿ ಎಲ್ಲಿಗೆ ಹೋಗಿದ್ದಾನೆ?
ಅನಂತ ಸಾರಿ ಕೊನೆಯ ಗ್ರೇಯಕರಿಗೆ ಹೋಗಿದ್ದಾನೆ.
ಕೊನೆಯ ಗ್ರೈವೇಕವರೆಗೂ ಹೋಗಿದ್ದಾನೆ. ಅಂತಿಮ ಗ್ರೈವೇಕದವರೆಗೂ ಹೋಗಿದ್ದಾನೆ.
ಅಂತಿಮ
ಹೋಗಿದ್ದಾನೆ.
ದುರ್ಲಭ ವಸ್ತು ಯಾವುದು?
ಗ್ರೇವೇಕನವರೆಗೆ. ಸಮ್ಯಕ್ ಜ್ಞಾನವು ದುರ್ಲಭವಾಗಿದೆ.
ಸಮ್ಯಕ್ ಜ್ಞಾನ ದುರ್ಲಭವಾದ ವಸ್ತು ಅದೇ.
ದುರ್ಲಭ ವಸ್ತು.
ಸಮ್ಯಕ್ ಜ್ಞಾನ ಚಾರಿತ್ರ್ಯ ಯಾವುದರಿಂದ ಭಿನ್ನ ಆಗಿದೆ?
ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರ್ಯಗಳ ಮೋಹಭಾವದಿಂದ
ಚಾರಿತ್ರ್ಯ ಮೋಹಭಾವದಿಂದ ಭಿನ್ನ ಆಗಿದೆ. ಅಚಲ ಸುಖದ ಪ್ರಾಪ್ತಿ ಯಾವಾಗ ಆಗುತ್ತೆ?
ಜೀವನು ಯಾವಾಗ ಧರ್ಮಧಾರಣೆ ಮಾಡುತ್ತಾನೆಯೋ ಆವಾಗ ಅಚಲ ಸುಖವನ್ನು
ಯಾವಾಗ ಧರ್ಮಧಾರಣೆ ಮಾಡುತ್ತಾನೆಯೋ ಆವಾಗ ಅಚಲ ಸುಖವನ್ನು ಪಡೆಯುತ್ತಾನೆ.
ಅಚಲ ಸುಖದ ಪ್ರಾಪ್ತಿ ಆಗುತ್ತೆ.
ಪಡೆಯುತ್ತಾನೆ.
ಯಾವ ಧರ್ಮವನ್ನು ಧಾರಣೆ ಮಾಡಬೇಕು?
ಯಾವ ಧರ್ಮವನ್ನು ಮುನಿರಾಜರು ಧಾರಣೆ ಮಾಡುತ್ತಾರೆಯೋ ಅದೇ ಧರ್ಮವನ್ನು ಧಾರಣೆ ಮಾಡಬೇಕು.
ಧರ್ಮವನ್ನು ಮುನಿರಾಜರು ಧಾರಣೆ ಮಾಡಿದಾರೋ ಅದೇ ಧರ್ಮವನ್ನು ನಾವು ಧಾರಣೆ ಮಾಡಬೇಕು. ಏನನ್ನು ಕೇಳಿ ಏನನ್ನು ಧಾರಣೆ ಮಾಡಿ ಏನನ್ನು ಗುರುತಿಸಬೇಕು?
ರತ್ನತ್ರಯ ರೂಪವಾದ ಧರ್ಮವನ್ನು ಕೇಳಿ ಅದನ್ನೇ ಧಾರಣೆ ಮಾಡಿ ನಮ್ಮ ನಮ್ಮ ಆತ್ಮನ ಅನುಭವವನ್ನು ಗುರುತಿಸಬೇಕು.
ಧರ್ಮವನ್ನು ಕೇಳಿ ಅದನ್ನೇ ಧಾರಣೆ ನಮ್ಮ ಆತ್ಮನ ಅನುಭವವನ್ನು ಗುರುತಿಸಬೇಕು.
ಗುರುತಿಸಬೇಕು.
ಸಕಲ ವ್ರತ ಎಷ್ಟಿದೆ?
5.
5.
5.
ಯಾವ್ಯಾವುದು?
ಅಹಿಂಸೆ, ಸತ್ಯ, ಚೌರ್ಯ, ಬ್ರಹ್ಮಚರ್ಯ, ಅಪರಿಗ್ರಹ.
ಸತ್ಯ, ಚೌರ್ಯ, ಬ್ರಹ್ಮಚರ್ಯ ಮತ್ತು ಅನುಪ್ರೇಕ್ಷೆಗಳು ಎಷ್ಟಿವೆ?
ಅನಿತ್ಯ,
12 ಇದೆ. ಅನುಪ್ರೇಕ್ಷೆಗಳು 12 ಇವೆ.
12.
ಯಾವುವು?
ಅನಿತ್ಯ,
ಅಶರಣ, ಸಂಸಾರ,
ಸಂಸಾರ, ಏಕತ್ವ, ಅನ್ಯತ್ವ, ಆಸ್ರವ, ಸಂವರ, ನಿರ್ಜರ, ಲೋಕ, ಬೋಧಿ ದುರ್ಲಭ ಧರ್ಮ.
ಶುಚಿ, ಪಂಚೇಂದ್ರಿಯಗಳ ವಿಷಯ ಎಷ್ಟಿದೆ?
5.
ಯಾವ?
ಸ್ಪರ್ಶ, ಗಂಧ,
ರಸ, ಗಂಧ, ವರ್ಣ, ಶಬ್ದ, ನಿರ್ಜರ, ಅಕಾಮ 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 ನಿರ್ಜರಿಗೆ ಸವಿಪಾಕ ಅಂತ ಹೇಳ್ತಾರೆ.
ವರ್ಣ, ಶಬ್ದ.
ಸಕಾಮ ನಿರ್ಜರಿಗೆ ಅವಿಪಾಕ ನಿರ್ಜರಿ ಅಂತ ಹೇಳ್ತಾರೆ. ಎರಡು ರೀತಿಯಲ್ಲಿ.
ಎರಡುದ್ರಾಗ ಎರಡು ಅರ್ಥ ಒಂದಲ್ಲ.
ಅಕಾಮ ಸವಿಪಾಕ ಎರಡು ಒಂದೇ, ಸಕಾಮ ಅವಿಪಾಕ ಎರಡು ಒಂದೇ.
ಕಾಮ ವಿಪಾಕ, ಕಾಮ.
ಅಕಾಮ ಸವಿಪಾಕ ಇದೆ, ಸಕಾಮ ಅವಿಪಾಕ ಇದೆ. ಸವಿಪಾಕ ಅಕಾಮ ಅಂದರೆ ಇಚ್ಛೆ ಇಲ್ಲದೆ.
ಯೋಗ ಅಂದ್ರೆ ಮಾರ ದಿದಿರಿ ಮನಯೋಗ, ವಚನ ಯೋಗ, ಕಾಯೋಗ ಅಂತಾರೆ.
ಕಾಯೋಗ.
ಮತ್ತೆ ಇಲ್ಲಿ ಯೋಗ ಅಂದ್ರೆ ದ್ರವ್ಯ ಮತ್ತು ಭಾವ ಅಂತ ಹೇಳ್ರು.
ಎರಡು ರೀತಿ. ಫಸ್ಟ್ ಎರಡು ಭಾಗ ಇದೆ, ದ್ರವ್ಯ ಯೋಗ, ಭಾವಯೋಗ. ಭಾವಯೋಗದಲ್ಲಿ ಮನ, ವಚನ, ಕಾಯ ಮೂರು ಬರುತ್ತೆ. ದ್ರವ್ಯಯೋಗದಲ್ಲಿ ಒಂದೇ ಬರುತ್ತೆ.
ಮತ್ತು ಭಾವ ಅಂದ್ರೆ?
ಮನ, ವಚನ, ಕಾಯ ಮೂರು ಪ್ರವೃತ್ತಿ ಏನಿದೆ ಅದು.
ಜೀವದ್ರವ್ಯ. ಜೀವದ್ರವ್ಯ.
ಪರಿವರ್ತನೆ ದ್ರವ್ಯ, ಕ್ಷೇತ್ರ, ಕಾಲ, ಭವ ಮತ್ತು ಭಾವದಿಂದ 5 ಬಗೆ ಇದೆ. ಮಲದ್ವಾರ,
ಎರಡು ಕಿವಿಗಳು, ಎರಡು ಕಣ್ಣುಗಳು, ಮೂಗಿನ ಎರಡು ರಂಧ್ರಗಳು, ಒಂದು ಬಾಯಿ ಮತ್ತು ಮಲಮೂತ್ರ ದ್ವಾರಗಳ ಎರಡು, ಹೀಗೆ ನವದ್ವಾರಗಳಿವೆ.
ನೋಡಿ, ಇವೆಲ್ಲವೂ ಎರಡೆರಡಿದೆ. ನಾಲ್ಗೆ ಒಂದೇ ಇದೆ. ಯಾವುದು ಕೊಟ್ರಲ್ಲ ಏನೋ ಬಾಯಿ, ಮುಖ ಒಂದೇ.
ಬಾಯಿ,
ಆದರೆ ಡಬಲ್ ಕೆಲಸ ಮಾಡುತ್ತೆ. ಒಂದು ತಿನ್ನುತ್ತೆ, ಇನ್ನೊಂದು ಒದರುತ್ತೆ.
ಅವರು ಮಂಡ್ಯದಾರ, ಇವ್ರು ಹಾಸನದವ್ರ, ಅಲ್ಲೆಲ್ಲ ಇಬ್ರದು.
ಕುಧಾತು ಯಾವುದು?
ಕೀವು, ರಕ್ತ, ವೀರ್ಯ,
ಮಲ, ಕೊಬ್ಬು, ಮಾಂಸ, ಮೂಳೆ ಇವೆಲ್ಲವೂ ಕೂಡ ಎಲ್ಲ ಏನಿದೆ?
ಮೊದಲಾದವುಗಳೆಲ್ಲ.
ಕುಧಾತುಗಳಿವೆ. ಆಯಿತು, ಆರನೇ ಗುರಾಣಿನೂ ಹೇಳ್ಬಿಡ್ತೀನಿ ಇವತ್ತು.
ಯಾಕ್ರಿ, ನಾಳೆ ಹೇಳಂತ್ರಿ?
ನಾನು ಹೇಳೋಣ? ಆಯಿತು.
ಒಂದೇ ದಿನ ತಲ್ಯಾಗ ಇದು ಒಂದೇ ದಿನ ಹೋಗ್ಬೇಕು.
ಇವಾಗ ಇಟ್ಕೊಳ್ಳಿ.